ಸೂಪರ್ ಆಗಿ ಡ್ಯಾನ್ಸ್ ಮಾಡಿದ್ದಾರೆ, ನೋಡ್ತಾ ಇರ್ಬೋದು. ಗಗನ, Gillinata, ಪ್ರತಾಪ್ ಮತ್ತೆ ಯಶು. ಭರ್ಜರಿ ಬ್ಯಾಚುಲರ್ಸ್ ನೋಡಿದ್ರೆ ಪ್ರತಿಯೊಬ್ಬರಿಗೂ ಸಹ ಗೊತ್ತಿರುತ್ತೆ. ಈ ವಾರ ಅಂದ್ರೆ ಇವತ್ತು ತುಂಬಾ ಚೆನ್ನಾಗಿರುತ್ತೆ, ಯಾರು ಕೂಡ ಮಿಸ್ ಮಾಡ್ಕೊಂಬಾರದು. ಅಷ್ಟು ಅದ್ಭುತವಾದಂತಹ ಪರ್ಫಾರ್ಮೆನ್ಸ್. ಅಂದ್ರೆ ಹಳೆಯ ಸೀಸನ್ 1 ಕಂಟೆಸ್ಟೆಂಟ್ಸ್ ಗಳು ಮತ್ತೆ ಸೀಸನ್ 2 ಕಂಟೆಸ್ಟೆಂಟ್ಸ್ ಗಳು ಕೂಡ ಸೇರಿ ಪರ್ಫಾರ್ಮೆನ್ಸ್ ಅನ್ನ ನೀಡುವುದು. ಇದರಲ್ಲಿ ಡ್ರೋನ್ ಪ್ರತಾಪ್ ಮತ್ತೆ ಗಗನ ಪರ್ಫಾರ್ಮೆನ್ಸ್ ನೀಡಿ, ಜೊತೆಗೆ Gillinata ಮತ್ತೆ ಯಶು ಅವರು ಕೂಡ ಸಾಥ್ ಕೊಡ್ತಾರೆ ಪರ್ಫಾರ್ಮೆನ್ಸ್ ಗೆ. ಒಂದೇ ವೇದಿಕೆ ಮೇಲೆ ನಾಲ್ಕು ಜನ ಕೂಡ ಸೂಪರ್ ಆಗಿ ಡ್ಯಾನ್ಸ್ ಮಾಡ್ತಾರೆ. ತುಂಬಾನೇ ಚೆನ್ನಾಗಿರುತ್ತೆ. ಸಖತ್ತಾಗಿ ಗಗನ ಅವರು ಮಿಂಚ್ತಾ ಇದ್ದಾರೆ. Gillinata ಮತ್ತೆ ಡ್ರೋನ್ ಪ್ರತಾಪ್ ಇಬ್ಬರ ಜೊತೆ ಕೂಡ ಅದ್ಭುತವಾದಂತಹ ಸ್ನೇಹ ಕಾಪಾಡಿಕೊಂಡಿದ್ದಾರೆ ಗಗನ. ಆದ್ರೆ ಸ್ವಲ್ಪ ಕೆಲವು ದಿನಗಳ ಹಿಂದೆ ಅಷ್ಟೇ ಗಗನ, ಡ್ರೋನ್ ಪ್ರತಾಪ್ ಮತ್ತೆ Gillinata ಅವರು ಕಾಮಿಡಿಯನ್ನ ಸಹ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಎಲ್ರಿಗೂ ಕೂಡ ಇಷ್ಟ ಆಗ್ತಾ ಇದೆ. ಜನರಂತೂ ಗಗನನ ತುಂಬಾ ಜನ ಇಷ್ಟ ಪಡ್ತಾರೆ. ಅವರ ಆಕ್ಟಿಂಗ್ ಆಗಿರ್ಬೋದು, ಅವರು ಸದ್ಯಕ್ಕೆ ಜಾಹೀರಾತುಗಳು ಸಹ ಮಿಂಚ್ತಾ ಇದ್ದಾರೆ. ಇನ್ನು ಡ್ರೋನ್ ಪ್ರತಾಪ್ ಅವರು ಅಷ್ಟೇ, ಕೆಲವೊಂದಿಷ್ಟು ಜನರಿಗೆ ಹೆಲ್ಪ್ ಗಳನ್ನ ಮಾಡ್ತಾರೆ. Gillinata ಕಾಮಿಡಿ ಬಗ್ಗೆ ಕೇಳೋದು ಬೇಕಾಗಿಲ್ಲ. ಪ್ರಾಪರ್ಟಿ ಕಾಮಿಡಿಯಲ್ಲಿ ಎತ್ತಿದ ಕೈ Gillinata ಅವರು. ಡ್ಯಾನ್ಸ್ ಚೆನ್ನಾಗಿ ಮಾಡ್ತಾರೆ. ಡಿಕೆಡಿಯಲ್ಲಿ ಇಬ್ರು ಕೂಡ ಸಹಭಾಗಿಯಾಗಿದ್ರು. ಗಗನ ಅವರು Mahanati ಬಳಿಕ ಅದ್ಭುತವಾದಂತಹ ಪರ್ಫಾರ್ಮೆನ್ಸ್ ಅನ್ನ ಈಗ ಭರ್ಜರಿ ಬ್ಯಾಚುಲರ್ಸ್ ನಲ್ಲಿ ನೀಡ್ತಾ ಇದ್ದಾರೆ. ನೀವು ಕೂಡ ನೋಡ್ತಾ ಇದ್ದೀರಾ, ಡಿಕೆಡಿ ಯಲ್ಲೂ ಕೂಡ ಪರ್ಫಾರ್ಮೆನ್ಸ್ ನೀಡಿದ್ರು ಗಗನ ಅವರು. ಸಖತ್ತಾಗಿ ಡ್ಯಾನ್ಸ್ ಮಾಡಿದ್ರು. ನೋಡ್ಬೇಕು, ಈ ಒಂದು ಶೋನಲ್ಲಿ ಗಗನ ಅವರು ಫೈನಲ್ಸ್ ಗೆ ಬಂದು ಗೆಲ್ತಾರೆ ಏನು ಅಂತ ಮುಂದಿನ ದಿವಸಗಳಲ್ಲಿ ಗೊತ್ತಾಗುತ್ತೆ. ಡ್ಯಾನ್ಸ್ ಅಂತೂ ಇವತ್ತು ಚೆನ್ನಾಗಿರುತ್ತೆ, ಯಾರು ಕೂಡ ಮಿಸ್ ಮಾಡ್ಕೋಬಾರ್ದು.